Hello students, welcome to RHChemistry. ಈ ಒಂದು ವಿಡಿಯೋದಲ್ಲಿ CAUTION DEPOSIT ಕುರಿತು ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ 9ನೇ ತಾರೀಕು, ಆವಾಗ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಶೆಡ್ಯೂಲ್ ಪ್ರಕಾರ 9ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ಕಾಷನ್ ಡಿಪಾಸಿಟನ್ನು ನೀವು ಪೇಮೆಂಟ್ ಮಾಡೋದಕ್ಕೆ ಶೆಡ್ಯೂಲನ್ನು KEA ಕೊಟ್ಟಿದ್ದಾರೆ, ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಇಲ್ಲಿ ಹೇಳ್ತಾ ಇರೋದೇನಂತಂದರೆ, ಫಸ್ಟ್ ರೌಂಡಲ್ಲಿ ಚಾಯ್ಸ್ 2 ಅನ್ನು ಸೆಲೆಕ್ಟ್ ಮಾಡಿಕೊಂಡಂತಹ ಸ್ಟೂಡೆಂಟ್ಸ್ಗಳು ಮತ್ತು ಚಾಯ್ಸ್ 3 ಸ್ಟೂಡೆಂಟ್ಸ್ಗಳು ಮತ್ತು ಫಸ್ಟ್ ರೌಂಡಲ್ಲಿ ಆಪ್ಷನ್ಗಳನ್ನು ಹಾಕಿನೂ ಕೂಡ ಯಾವುದೇ ಸೀಟ್ ಸಿಗದೇ ಇರುವಂತಹ ಸ್ಟೂಡೆಂಟ್ಸ್ಗಳು, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. CAUTION DEPOSIT ಯಾರ್ಯಾರು ಫಿಲ್ ಮಾಡಬೇಕು ಅಂತ ಅಂದರೆ, ಮೊದಲನೇ ಸುತ್ತಿನಲ್ಲಿ ಚಾಯ್ಸ್ 2 ತೆಗೆದುಕೊಂಡಂಥ ಸ್ಟೂಡೆಂಟ್ಸ್ಗಳು, ಚಾಯ್ಸ್ 3 ತೆಗೆದುಕೊಂಡಂಥ ಸ್ಟೂಡೆಂಟ್ಸ್ಗಳು, ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಿದ ಮೇಲೂ ಸೀಟ್ ಸಿಗದೇ ಇರುವಂಥ ಸ್ಟೂಡೆಂಟ್ಸ್ಗಳು ಮಾತ್ರ ಕಾಷನ್ ಡಿಪಾಸಿಟನ್ನು ಪೇ ಮಾಡಬೇಕು. ಸೊ ಹಿಂಗೆ ಹೇಳಿದ ತಕ್ಷಣ ನೀವು ಕೇಳ್ತೀರಿ, ಸರ್ ಮತ್ತೆ ಮೊನ್ನೆ ಒಂದು ಹೇಳಿದ್ರಲ್ಲ, ಇವತ್ತು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲರೂ ಚಾಯ್ಸ್ 2 ತೆಗೆದುಕೊಂಡವರು ಫೀಸ್ ಪೇ ಮಾಡಲೇಬೇಕಾ? ನಮ್ಗೆ ಆಲ್ರೆಡಿ ಚಾಯ್ಸ್ 2 ಮೆಡಿಕಲ್ ಸಿಕ್ಕಿದೆ, MBBS ಸಿಕ್ಕಿದೆ, BDS ಸಿಕ್ಕಿದೆ, ಅಂಥವ್ರು ಕೂಡ ಮತ್ತೆ CAUTION DEPOSIT ಪೇ ಮಾಡಬೇಕಾ ಅಂತ ನೀವು ಕೇಳ್ಬೋದು. ಅದಕ್ಕೆ ಸಿಂಪಲ್ ಉತ್ತರವನ್ನು ನಾನಿಲ್ಲಿ ಕೊಡ್ತಾ ಇರುವಂಥದ್ದು, ಈ ಒಂದು ಪೇಜ್ನಲ್ಲಿ ಕೊಟ್ಟಿರುವಂಥದ್ದು ಜನರಲ್ ಇನ್ಫಾರ್ಮೇಷನ್ ಅಷ್ಟೇ. ಚಾಯ್ಸ್ 3 ಅಂತೂ ಎಲ್ಲರೂ ಪೇ ಮಾಡಲೇಬೇಕು, ಫಸ್ಟ್ ರೌಂಡಲ್ಲಿ ಸೀಟ್ ಸಿಗದೇ ಇದ್ದವರಂತೂ ಎಲ್ಲರೂ ಪೇ ಮಾಡಲೇಬೇಕು. ಚಾಯ್ಸ್ 2 ತೆಗೆದುಕೊಂಡಂತಹ ಯಾವ್ಯಾವ ವಿದ್ಯಾರ್ಥಿಗಳು ಪೇ ಮಾಡಬೇಕು, ಯಾವ ವಿದ್ಯಾರ್ಥಿಗಳು ಪೇ ಮಾಡಬಾರ್ದು, ಹಾಗಾದರೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಮೊನ್ನೆ 30ನೇ ತಾರೀಕು ಒಂದು ವೆಬ್ಸೈಟಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಒಂದು ಇನ್ಸ್ಟ್ರಕ್ಷನ್ನ ನೀಡಿದ್ದಾರೆ ನೋಡಿ. Caution deposit is not required for UG dental, AYUSH, engineering, agriculture, veterinary etcetera seat. Very clear. ಅಂದರೆ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಸೆಕೆಂಡ್ ರೌಂಡಲ್ಲಿ ಡೆಂಟಲಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ, ಆಯುಷಿಗೆ ಮಾಡ್ತಾ ಇದ್ದೀರಿ, engineering, agriculture, veterinary, farm science ಇದಕ್ಕೆ ಮಾಡ್ತಾ ಇದ್ದೀರಿ ಅಂದರೆ ನೀವು 2 ಲಕ್ಷ ರೂಪಾಯಿಯನ್ನು ಕಟ್ಟುವಂಥ 1 ಲಕ್ಷ ರೂಪಾಯಿಯನ್ನು CAUTION DEPOSIT ಕಟ್ಟುವಂಥ ಅವಶ್ಯಕತೆ ಇಲ್ಲ. ಒಂದು ಪಾಯಿಂಟ್ ಕ್ಲಿಯರ್ ಆಯ್ತು ಇಲ್ಲಿ. ಅಂದರೆ ಯಾರ್ಯಾರು MBBSಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ ಅಥವಾ MBBS ಸೀಟ್ಗಳಿಗೆ ಮಾತ್ರ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂಥವ್ರು ಕಟ್ಟಬೇಕು. ನೀವೇನಾದರೂ dental, AYUSH, engineering, agriculture, veterinary ಇದ್ದರೆ ಕಟ್ಟೋ ಅವಶ್ಯಕತೆ ಇಲ್ಲ. ಎರಡನೇದಾಗಿ, ನಿಮಗೇನಾದರೂ UG NEETಲ್ಲಿ ಫಸ್ಟ್ ರೌಂಡ್ ಸೀಟ್ ಸಿಕ್ಕರೆ, ನೀವು ಚಾಯ್ಸ್ 2 ಸೆಲೆಕ್ಟ್ ಮಾಡಿಕೊಂಡಿದ್ದರೆ ನೀವು CAUTION DEPOSIT ಕಟ್ಟುವಂಥ ಅವಶ್ಯಕತೆ ಇಲ್ಲ. ನೋಡಿ, seat allotted in UG NEET first round, medical or dental or AYUSH, ಯಾವುದಾದ್ರೂ ಇರಲಿ, ಮೆಡಿಕಲ್ ಇರಲಿ, ಡೆಂಟಲ್ ಇರಲಿ, ಆಯುಷ್ ಇರಲಿ, seat selected choice 2 and paid the fees. ನೀವು ಫೀಸ್ ಪೇ ಮಾಡಿರ್ತೀರಿ. ನೀವು SC ST ಆಗಿದ್ರೆ 700 ರೂಪಾಯಿ ಪೇ ಮಾಡಿರ್ಬೋದು. ಸೊ ಬೇರೆಯವರಾಗಿದ್ದರೆ ಗೌರ್ಮೆಂಟ್ ಕಾಲೇಜ್ ಆದರೆ veterinary, sorry government college BAMS, BDS ಅಥವಾ MBBS, private college, whatever it may be, ನೀವು ಫೀಸನ್ನು ಪೇ ಮಾಡಿಬಿಟ್ಟಿರ್ತೀರಿ, ಹೌದಾ?
ಚಾಯ್ಸ್ 2 ತೆಗೆದುಕೊಂಡ ತಕ್ಷಣ NEET ಗೆ ಸಂಬಂಧಪಟ್ಟಂಥ ಸ್ಟೂಡೆಂಟ್ಸ್ಗಳು ಫೀಸನ್ನು ಪೇ ಮಾಡಿರ್ತೀರಿ, ನೀವು ಮತ್ತೆ CAUTION DEPOSIT ಕಟ್ಟುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮಗೇನಾದರೂ ಫಸ್ಟ್ ರೌಂಡಲ್ಲಿ ಇಂಜಿನಿಯರಿಂಗ್, ವೆಟರ್ನರಿ, ಫಾರ್ಮ್ ಸೈನ್ಸ್ ಸಿಕ್ಕಿತ್ತು, ಈಗ ನೀವು MBBSಗೆ ಪಾರ್ಟಿಸಿಪೇಟ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಿ. MBBS ಕಾಲೇಜಸ್ಗಳು ಈ ಕಾಲೇಜ್ ನಿಮ್ಗೆ ಯಾವುದು ಸಿಕ್ಕಿದೆ ಅಲ್ವಾ, ಇಂಜಿನಿಯರಿಂಗ್ ಆಗಿರ್ಬೋದು, ವೆಟರ್ನರಿ ಅಥವಾ ಫಾರ್ಮ್ ಸೈನ್ಸ್, ಅದರ ಮೇಲ್ಗಡೆ ಇರ್ತದೆ. ಆವಾಗ ನೀವು MBBSಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ you have to pay. ನೀವು ಚಾಯ್ಸ್ 2 ಅನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಿ ಫಸ್ಟ್ ರೌಂಡಲ್ಲಿ, but you have to pay 1 lakh rupees. SC ST ಇದ್ದರೆ 50,000 rupees compulsory. I hope it is clear for you. ಮೊದಲನೇದಾಗಿ caution deposit UG dental, AYUSH, engineering, agriculture, veterinary ಸೀಟ್ಗಳಿಗೆ ಅವಶ್ಯಕತೆ ಇಲ್ಲ. ಎರಡನೇದಾಗಿ MBBS ಸೀಟಿಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದರೆ ಮಾತ್ರ CAUTION DEPOSIT ಕಟ್ಟಬೇಕು. ಅವ್ರು ಯಾರು ಕಟ್ಟಬೇಕು ಅಂತ ಅಂದರೆ ನಿಮಗೇನಾದರೂ ಇಂಜಿನಿಯರಿಂಗ್, ಅಗ್ರಿಕಲ್ಚರ್, ವೆಟರ್ನರಿ ಸೀಟ್ ಸಿಕ್ಕು ಚಾಯ್ಸ್ 2 ಸೆಲೆಕ್ಟ್ ಮಾಡಿದರೆ ಕಟ್ಟಬೇಕು. ಮೆಡಿಕಲ್, ಡೆಂಟಲ್, ಆಯುಷ್ ಸೀಟ್ ಸಿಕ್ಕು ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡಿದ್ರೆ ನೀವು ಕಟ್ಟುವಂತಹ ಅವಶ್ಯಕತೆ ಇಲ್ಲ. ನೀವು ಹೇಳಬೇಡಿ ಸರ್ ಮತ್ತು ಇದರಲ್ಲಿ ಕ್ಲಿಯರ್ ಆಗಿ ಹೇಳೇ ಇಲ್ಲ, ಎಲ್ಲರೂ ಪೇ ಮಾಡಿ ಅಂತ ಹೇಳಿದ್ದಾರೆ ಫಸ್ಟ್ ಮೊದಲ ಸುತ್ತಿನ ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡವರು. ಸಿ, ಇದು ಜನರಲ್ ಸ್ಟೇಟ್ಮೆಂಟು, ಅವ್ರು ಆಲ್ರೆಡಿ ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಹೇಳೋದನ್ನು ಬಿಲೀವ್ ಮಾಡಿ. ಓಕೆ, ಸೊ ನಿಮಗೇನಾದರೂ ಡೆಂಟಲ್, ಆಯುಷ್, ಮೆಡಿಕಲ್ ಸೀಟ್ ಸಿಕ್ಕು ಚಾಯ್ಸ್ 2 ಸೆಲೆಕ್ಟ್ ಮಾಡಿ ಅದಕ್ಕೆ ಫೀಸನ್ನು ಪೇ ಮಾಡಿರ್ತೀರಿ ಫಸ್ಟ್ ರೌಂಡಲ್ಲಿ, ಅಂಥವರು ಮತ್ತೆ ಕಾಷನ್ ಡಿಪಾಸಿಟನ್ನು ಕಟ್ಟುವಂಥ ಅವಶ್ಯಕತೆ ಇಲ್ಲ. Then ನಿಮಗೇನಾದರೂ ಮೆಡಿಕಲಿಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ 1 ಲಕ್ಷ ರೂಪಾಯಿ ಕಟ್ತೀರಿ. SC ST ಸ್ಟೂಡೆಂಟ್ಸ್ಗಳು 50,000 ಕಟ್ತೀರಿ. ಯಾರ್ಯಾರು ಚಾಯ್ಸ್ 3 ಸೀಟ್ ಸಿಗದೇ ಇದ್ದವರು ಮತ್ತು ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡಂಥ ಇಂಜಿನಿಯರಿಂಗ್, ವೆಟರ್ನರಿ, ಅಗ್ರಿಕಲ್ಚರ್ ಸ್ಟೂಡೆಂಟ್ಸ್ಗಳು. ಈಗೇನಾಗ್ತದ ಅಂತಂದರೆ ನೋಡಿ, ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಮೊದಲೆಲ್ಲ ಮೆಡಿಕಲ್ ಇದೆ, ಅದಾದಮೇಲೆ ಇಂಜಿನಿಯರಿಂಗ್ ಇದೆ, ವೆಟರ್ನರಿ ಇದೆ, ಇವೆಲ್ಲ ಇದೆ. ನೀವು 1 ಲಕ್ಷ ರೂಪಾಯಿ ಪೇ ಮಾಡಲಿಲ್ಲ ಅಂದರೆ ಏನಾಗ್ತದ? ಈಗ ನೋಡಿ, 1 to 50 medical ಇರ್ತದೆ, 51ರಿಂದ ನಿಮ್ಮದು ಇಂಜಿನಿಯರಿಂಗ್, ವೆಟರ್ನರಿ ಇರ್ತದೆ. ನೀವು 1 ಲಕ್ಷ ರೂಪಾಯಿ ಪೇ ಮಾಡೋದಿಲ್ಲ ಅಂದಾಗ ಆಟೋಮೆಟಿಕಲಿ ಸಾಫ್ಟ್ವೇರ್ ಏನು ಮಾಡಿಬಿಡ್ತದೆ, 1 to 50ಯನ್ನು ನಿಲ್ ಮಾಡಿಬಿಡ್ತದೆ, 0 ಮಾಡಿಬಿಡ್ತದೆ. ಅಂದರೆ ನಿಮಗೆ ನಿಮ್ಮ ಇಂಜಿನಿಯರಿಂಗ್ಗೆ ಫಸ್ಟ್ ಆಪ್ಷನ್ ಆಗಿಬಿಡ್ತದೆ. ನಿಮಗೆ ಮೆಡಿಕಲಿಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಆಗೋದೇ ಇಲ್ಲ, ಮೆಡಿಕಲ್ ಸೀಟ್ಗಳು ನಿಮಗೆ ಕಾಣಿಸೋದೇ ಇಲ್ಲ. ನೀವು 1 ಲಕ್ಷ ರೂಪಾಯಿ ಪೇ ಮಾಡಲಿಲ್ಲ ಅಂದರೆ ಮೆಡಿಕಲ್ ಸೀಟ್ಗಳು ನಿಮಗೆ ಕಾಣಿಸೋದೇ ಇಲ್ಲ. ಯಾರಿಗೆ? ಇಂಜಿನಿಯರಿಂಗ್, ವೆಟರ್ನರಿ, ಅಗ್ರಿಕಲ್ಚರ್, CET ಸಂಬಂಧಪಟ್ಟಂಥ ಸೀಟ್ಗಳು ಸಿಕ್ಕಿದ್ದು ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಅಥವಾ ಚಾಯ್ಸ್ 3 ಯಾವುದೇ ಸೀಟ್ ಸಿಕ್ಕರೂ ಕೂಡ ಚಾಯ್ಸ್ 3 ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಅಥವಾ ಸೀಟೇ ಸಿಗಲಿಲ್ಲ ಅಂತಂದರೆ ಯಾರ್ಯಾರಿಗೆ ಕಾಣಿಸ್ತದ ಅಂದರೆ 1 ಲಕ್ಷ ರೂಪಾಯಿ ನೀವು ಪೇ ಮಾಡುವಂಥ ಅವಶ್ಯಕತೆ ಇಲ್ಲ ಯಾರ್ಯಾರು, ಅಥವಾ CAUTION DEPOSIT PAY ಮಾಡುವಂಥ ಅವಶ್ಯಕತೆ ಇಲ್ಲ ಯಾರ್ಯಾರು. ಮೆಡಿಕಲ್, ಡೆಂಟಲ್, ಆಯುಷ್ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕು ಚಾಯ್ಸ್ 2 ಸೆಲೆಕ್ಟ್ ಮಾಡಿ ನೀವು ಈಗ ಮೆಡಿಕಲಿಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದರೆ, ಸೊ ನೀವು ಕಾಷನ್ ಡಿಪಾಸಿಟನ್ನು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ.
ಸೊ ನೀವೇನಾದರೂ ಪೇ ಮಾಡಲಿಲ್ಲ ಅಂದರೆ, ಯಾರು engineering, veterinary, agriculture, choice 3 selected, seat not allotted, ನಿಮಗೆ MBBS ಮೇಲ್ಗಡೆ ಇದ್ದರೂ ಕೂಡ ಅದು ನಿಮಗೆ ಕಾಣಿಸೋದಿಲ್ಲ, ಗೊತ್ತಿರಲಿ. ಐದನೇ ಪಾಯಿಂಟು, KE ಅವರಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ. ಐದನೇ ಪಾಯಿಂಟು ಇಂಗ್ಲೀಷಲ್ಲಿ ಒಂದು ರೀತಿ ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಒಂದು ರೀತಿ ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ಕ್ಲಿಯರ್ ಮಾಡಿ. ಕನ್ನಡದಲ್ಲಿರೋದು ಕರೆಕ್ಟಾ, ಇಂಗ್ಲೀಷಲ್ಲಿರೋದು ಕರೆಕ್ಟಾ? ಯಾಕಂದ್ರೆ ನಮಗೆ ಇಂಗ್ಲೀಷ್ ಬರೋದಿಲ್ಲ, ಕನ್ನಡ ನಮ್ಗೆ ಗೊತ್ತಾಗ್ತದೆ. ಕನ್ನಡದಲ್ಲಿ ಏನು ಕೊಟ್ಟಿದ್ದಾರೆ? ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾದಲ್ಲಿ ಅಭ್ಯರ್ಥಿಯು ಪಾವತಿಸಿರುವ ಕಾಷನ್ ಡಿಪಾಸಿಟನ್ನು ಹೊಂದಾಣಿಕೆ ಮಾಡಿಕೊಳ್ಳಲಾಗುವುದು. ಕರೆಕ್ಟ್ ಇದು. ಓಕೆ, ಅಂದರೆ ಸೆಕೆಂಡ್ ರೌಂಡಲ್ಲಿ ನಿಮಗೇನಾದರೂ ಫ್ರೆಶ್ ಆಗಿ ಮೆಡಿಕಲ್ ಸೀಟ್ ಸಿಕ್ಕರೆ ಈ ಕಾಷನ್ ಡಿಪಾಸಿಟ್ ಏನು ಕಟ್ಟಿರ್ತೀರಿ ಅದನ್ನು ಈ ಒಂದು ಫೀಸಿಗೆ ಅಡ್ಜಸ್ಟ್ ಮಾಡ್ಕೋತಾರೆ. Then ಎರಡನೇ ಸುತ್ತಿನಲ್ಲಿ ನಿಮಗೇನಾದರೂ ಸೀಟ್ ಸಿಕ್ಕು ನೀವೇನಾದರೂ ಉಳಿದಂಥ ಫೀಸನ್ನು ಪೇ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೆ ಅಥವಾ ಕಾಲೇಜಿಗೆ ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇದ್ದರೆ, ಆವಾಗ ನೀವು ಪೇ ಮಾಡಿರುವಂಥ CAUTION DEPOSIT 1 ಲಕ್ಷ ಅಥವಾ SC ST ಕೇಸಲ್ಲಿ 50,000ವನ್ನು ಮುಟ್ಟುಗೋಲು ಹಾಕಿಕೊಳ್ತೀವಿ. ಇಷ್ಟೇ ಹೇಳಿರುವಂಥದ್ದು. ಅಂದರೆ ನೀವು ಕಟ್ಟಿರುವಂಥ CAUTION DEPOSIT ನಿಮಗೆ ಸಿಗೋದಿಲ್ಲ. ಆದರೆ ಇಂಗ್ಲೀಷಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಒಂದು ಲೈನ್ ಕೊಟ್ಟಿದ್ದಾರೆ, ಇದರ ಜೊತೆಗೆ caution deposit pay by the candidates will be forfeited and the candidate has to pay the complete first year fees to KE as per rule. ಅಂದರೆ ಬರೀ 1 ಲಕ್ಷ ರೂಪಾಯಿ ಅಷ್ಟೇ ಅಲ್ಲ, ಅದ್ರ ಜೊತೆಗೆ candidate has to pay complete first year fees to KEA as per rule ಅಂತ ಇದೆ. KE ಅವರು ದಯವಿಟ್ಟು ಇದನ್ನು ಕ್ಲಾರಿಟಿ ಕೊಡಿ. ಇಂಗ್ಲೀಷ್ ನಾವು ಫಾಲೋ ಮಾಡಬೇಕು, ಕನ್ನಡ ಫಾಲೋ ಮಾಡಬೇಕು. ಇಂಗ್ಲೀಷ್ ಮಾಡಬೇಕಂದ್ರೆ ಇಂಗ್ಲೀಷಲ್ಲಿ ಇದ್ದಿದ್ದು ಕರೆಕ್ಟ್ ಅಂತ ಇನ್ನೊಂದು ನೋಟಿಫಿಕೇಶನ್ ಕೊಡಿ. ಕನ್ನಡ ಫಾಲೋ ಮಾಡಬೇಕಂದ್ರೆ ಕನ್ನಡ ಇದು ಕರೆಕ್ಟ್ ಅಂತೇಳಿ ಇನ್ನೊಂದು ನೋಟಿಫಿಕೇಶನ್ ಕೊಡಿ. ನೋಡಿ, ಈ ಅಂಡರ್ಲೈನ್ ಮಾಡಿರುವಂಥ ಪಾಯಿಂಟ್ ಏನಿದೆ, the candidate has to pay the complete first year fees to KEA, ಕನ್ನಡದಲ್ಲಿ ಇಲ್ಲ. ನನಗೆ ಇಂಗ್ಲೀಷ್ ಅರ್ಥ ಆಗೋದಿಲ್ಲ, ಓದ್ಲಿಕ್ಕೆ ಬರೋದಿಲ್ಲ ಅನ್ನೋನು ಕನ್ನಡದಲ್ಲಿ ಓದಿದ್ದನ್ನು, ಕನ್ನಡದಲ್ಲಿ ಕೊಟ್ಟಿರೋದನ್ನು ಅರ್ಥ ಮಾಡ್ಕೋಬೇಕು. ಈಗ ಇಂಗ್ಲೀಷಲ್ಲಿ ಕೊಟ್ಟಿರೋದು ಕರೆಕ್ಟು, ಕನ್ನಡದಲ್ಲಿ ಕೊಟ್ಟಿರೋದು ಫೈನಲ್ಲು. ಸೊ ಅದಕ್ಕೆ ದಯವಿಟ್ಟು ಇದರ ಬಗ್ಗೆ ಕ್ಲಾರಿಟಿಯನ್ನು ಕೊಡಿ. KEA ಅವರು ಕ್ಲಾರಿಟಿಯನ್ನು ಕೊಡಲೇಬೇಕು. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನನಗೆ MCCಯಲ್ಲೂ ಸೀಟ್ ಸಿಗ್ತದೆ ಸೆಕೆಂಡ್ ರೌಂಡ್. ನಾನು MCCಯಲ್ಲಿ 2 ಲಕ್ಷ ರೂಪಾಯಿ ಕಟ್ತೀನಿ, KEಯಲ್ಲೂ 1 ಲಕ್ಷ ರೂಪಾಯಿ ಕಟ್ಟಿರ್ತೀನಿ. MCCಯಲ್ಲಿ ನನಗೆ ಸೀಟ್ ಸಿಗ್ತದ, I want to go for MCC seat. ಆವಾಗ ನಾನು KEL 1 lakh ರೂಪಾಯಿ ಕಟ್ಟಿರ್ತೀನಿ. ಆ ದುಡ್ಡನ್ನು KE ಅವರು ವಾಪಸ್ ಕೊಡ್ತೀರೋ ಇಲ್ವೋ ಅದನ್ನು ಕೂಡ ಕ್ಲಾರಿಟಿ ಕೊಡಿ. ನನ್ನ ರೈಟ್ಸ್ ಪ್ರಕಾರ ನೀವು ಕೊಡಲೇಬೇಕು. ಯಾಕಂತಂದರೆ ನನಗೆ MCCL seat ಸಿಕ್ಕಿದೆ, ವಿದ್ಯಾರ್ಥಿಗೆ MCCL seat ಸಿಕ್ಕಿದೆ, he want to go to MCC. ಆಗ KE ಅವರು ಡೆಫಿನೆಟ್ ಆಗಿ ಈ 1 ಲಕ್ಷ ರೂಪಾಯಿಯನ್ನು ಕೊಡಲೇಬೇಕು, ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ರೂಲ್ ಅದು. ಅಂದರೆ ರೂಲ್ ಅಂದ್ರೇನು, MCCಯು ಫಸ್ಟ್ ಪ್ರಿಫರೆನ್ಸು, ಅಂದರೆ ಫಸ್ಟ್ ಆಗಬೇಕು, ಅದಾದಮೇಲೆ KEA. KEಯಲ್ಲಿ ಎರಡನೇ ರೌಂಡಿಗೆ ಈ ರೀತಿ 1 ಲಕ್ಷ ರೂಪಾಯಿ CAUTION DEPOSIT ತೊಗೊಳ್ತಾ ಇರೋದು, this is the first time in the history.
ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ನನಗೆ, but it's first time in the history. So ಅದಕ್ಕೆ 1 ಲಕ್ಷ ರೂಪಾಯಿ ನಾನು ಪೇ ಮಾಡ್ತೀನಿ KEಯಲ್ಲಿ. MCCಯಲ್ಲೂ ನಾನು ಪೇ ಮಾಡಿದ್ದೀನಿ, MCCಯಲ್ಲಿ ಸೀಟ್ ಸಿಕ್ತು, KEಯಲ್ಲೂ ಸೀಟ್ ಸಿಕ್ತು. ಆವಾಗ ನನ್ನ ಕತೆ ಏನು? ನನಗೆ 12 ಲಕ್ಷ ಸೀಟು KEಯಲ್ಲಿ ಸಿಕ್ಕಿರೋದನ್ನು ಬಿಡಬೇಕು ಅಂತ ಅಂದರೆ ಕಂಪ್ಲೀಟ್ ಫಸ್ಟ್ ಇಯರ್ ಫೀಸ್ 12 ಲಕ್ಷ ರೂಪಾಯಿ ಪ್ಲಸ್ CAUTION DEPOSIT 1 lakh ರೂಪಾಯಿ, 13 ಲಕ್ಷ ರೂಪಾಯಿಯನ್ನು ನಾನು KE ಅವರಿಗೆ ಬಿಟ್ಕೊಡ್ಬೇಕಾ? ಇದರ ಬಗ್ಗೆ ಕ್ಲಾರಿಟಿಯನ್ನು ಕೊಡಿ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ. ನೀವು ಇದರ ಬಗ್ಗೆ ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. KE ಅವರು ನಿಮ್ಮ ದುಡ್ಡನ್ನು ವಾಪಸ್ ಕೊಡಲೇಬೇಕು ನಿಮಗೇನಾದರೂ MCCಯಲ್ಲಿ ಸೀಟು ಸಿಕ್ಕರೆ. ನೀವೇನು ಮಾಡಬೇಕು ಅಂದರೆ MCCಯಲ್ಲಿ ಸೀಟು ಸಿಕ್ಕ ತಕ್ಷಣ ಅದರ ಸೀಟ್ ಅಲಾಟ್ಮೆಂಟ್ ಲೆಟರ್ನ ತೆಗೆದುಕೊಂಡು ಬಂದು KEAಗೆ ಸಬ್ಮಿಟ್ ಮಾಡಿ. KE ಅವರು ನಿಮ್ಮ 1 ಲಕ್ಷ ರೂಪಾಯಿಯನ್ನು ಕೊಡಲೇಬೇಕು. ಇಮ್ಮಿಡಿಯೇಟ್ ಕೊಡೋದಿಲ್ಲ, ಸುಮಾರು 6ರಿಂದ 8 ತಿಂಗಳಾಗ್ತದೆ, ಇರಲಿ. ಆದರೆ ನಿಮಗೆ ಕಂಪ್ಲೀಟ್ ಫಸ್ಟ್ ಇಯರ್ ಫೀಸನ್ನು ಕಟ್ಟಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಿಮಗೆ MCCಯಲ್ಲಿ ಸೀಟ್ ಸಿಕ್ಕಿರ್ತದೆ. ಹಾಗಂತೇಳಿ MCCಯಲ್ಲಿ ಸೀಟ್ ಸಿಕ್ಕಿರೋದನ್ನು ನೀವು ಬಿಟ್ರಿ ಅಂದರೆ ಅಲ್ಲಿ 2 ಲಕ್ಷ ರೂಪಾಯಿ ನಿಮ್ಮದು ಹೋಗ್ತದೆ. ಅವ್ರದ್ದು ಮೊದಲೇ ಆ ರೀತಿ ರೂಲ್ಸ್ ಇದೆ, ಪ್ರತಿ ವರ್ಷನೂ ಅದೇ ರೀತಿ ರೂಲ್ಸ್ ಇದೆ. KE ಅವರು ಈ ವರ್ಷ ಮಾಡಿದ ರೂಲ್ ಇದು 1 ಲಕ್ಷ ರೂಪಾಯಿಯನ್ನು ಕೊಡುವಂಥದ್ದು. ಅದಕ್ಕೆ MCC ಮತ್ತು KEಯನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಬಂದಾಗ don't worry, MCCಯಲ್ಲಿ ಸೀಟ್ ಸಿಕ್ಕರೆ ಇಮ್ಮಿಡಿಯೇಟಾಗಿ ಅದರ ಅಲಾಟ್ಮೆಂಟ್ ಲೆಟರ್ನ KEಗೆ ತಂದು ಕೊಡಿ. KE ಅವರು ನಿಮಗೆ ಸೀಟನ್ನು ಕ್ಯಾನ್ಸಲ್ ಮಾಡೇ ಮಾಡಬೇಕು. ಸೀಟ್ ಏನಾದರೂ KEಯಲ್ಲಿ ಆಲ್ರೆಡಿ ಅಲಾಟ್ ಆಗಿದ್ದರೆ. KEಯಲ್ಲಿ ಏನಾದರೂ ಸೀಟ್ ಸಿಕ್ಕರೆ ಮೊದಲೇ ನಿಮಗಂತೂ ಫಸ್ಟ್ ರಿಸಲ್ಟ್ KE ಅವ್ರದ್ದು ಬರೋದೇ ಇಲ್ಲ, ಅದಕ್ಕಾಗಿ ಎರಡನೇ ಕ್ವಶನ್ ಬರೋದೇ ಇಲ್ಲ ನಿಮಗೆ, ಫಸ್ಟ್ ಕ್ವಶನ್ ಅಷ್ಟೇ ಉಳಿತದೆ. MCCಯಲ್ಲಿ ಸೀಟ್ ಸಿಕ್ಕು KEಯಲ್ಲೂ ಮುಂದೆ ಸೀಟ್ ಸಿಕ್ಕರೆ ನಾ ಏನು ಮಾಡಬೇಕು? MCC seat allotment ಲೆಟರ್ನ ಡೌನ್ಲೋಡ್ ಮಾಡಿಕೊಂಡು KEಗೆ ಹೋಗಿ ಅದನ್ನು ಸಬ್ಮಿಟ್ ಮಾಡಿ. ನೀವೇನಾದರೂ ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನು ಕೊಟ್ಟಿದ್ದರೆ ಅದನ್ನು ಕೂಡ ತೊಗೊಂಡು ಬರ್ಬೋದು. ಕೊಡಲೇಬೇಕು, KE ಅವರು ಕೊಟ್ಟೇ ಕೊಡ್ತಾರೆ, don't worry about that. ಅವರು ಕೊಟ್ಟೇ ಕೊಡ್ತಾರೆ. ಪ್ರಸನ್ನ ಸರ್ ಅವರು ಭಾಳ ಒಳ್ಳೆಯವರು, ಅವರ ಹೃದಯ ಭಾಳ ದೊಡ್ಡದಿದೆ. ಸೊ ಅವರು ಕೊಟ್ಟೇ ಕೊಡ್ತಾರೆ, don't worry about that. So ಇದಿಷ್ಟನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು CAUTION DEPOSIT ಸಂಬಂಧಪಟ್ಟಾಗೆ ಕಾಷನ್ ಡಿಪಾಸಿಟನ್ನು ಯಾರು ಕಟ್ಟಬೇಕು ಯಾರು ಕಟ್ಟಬಾರ್ದು ಅನ್ನೋದನ್ನು ಕೂಡ ಹೇಳಿದ್ದೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನು ಚಾಯ್ಸಸ್ಗಳಿಗೆ ಸಂಬಂಧಪಟ್ಟಾಗೆ ಸೊ ಇದರ ಬಗ್ಗೆ ನಾನು ಸಪ್ರೇಟಾದ ವಿಡಿಯೋವನ್ನು ಮಾಡ್ತೀನಿ, that is a better one. ಯಾಕಂದರೆ ಇದರಲ್ಲಿ ಹೇಳುವಂಥದ್ದು ಬಹಳಷ್ಟಿದೆ. ಸೊ ತಪ್ಪುಗಳನ್ನು ನೀವು ಮಾಡಬಾರ್ದು ಅನ್ನೋದಕ್ಕೆ ಸೊ ಅದರ ಬಗ್ಗೆ ಸಪ್ರೇಟಾಗಿ ವಿಡಿಯೋವನ್ನು ಮಾಡ್ತೀನಿ. ಸೊ ಇದಿಷ್ಟು ವಿಡಿಯೋ CAUTION DEPOSIT ಸಂಬಂಧಪಟ್ಟಾಗೆ. Thank you, have a nice day.